ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ನೋಡಿ, ಇವರು ಮಿಶ್ರ ಬೆಳೆ ಬೆಳೆದಿದ್ದಾರೆ. ಬಾಳೆ ಇದೆ, ತೆಂಗಿದೆ, ಅಡಿಕೆ ಇದೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಪೂರ್ತಿ ವಿಡಿಯೋ ನೋಡಿ, ರೈತರಿಗೆ ಶೇರ್ ಮಾಡಿ ಎಲ್ರಿಗೂ.
ಹಾಂ, ಮಣ್ಣೊಳ್ಳೆ ಸೂಪರ್ ಆಗೈತೆ ನಿಮ್ದು ಇಲ್ಲಿ ನೋಡಿ.
ಕಲ್ಲಿಲ್ಲ ಮಾತ್ರ.
ಹಾಂ,
ಹಾಂ,
ಎಷ್ಟು ತಿಂಗಳು ಗಿಡ ಇದು?
ಇದು ಎರಡೂವರೆ ತಿಂಗಳು.
ಹ್ಞೂ, ಎರಡೂವರೆ ತಿಂಗಳು ಗಿಡ. ಎಲ್ಲಿ ತಂದ್ರಿ ಗಿಡನ?
ಈ ಗಿಡ ಇದು ಕೆ ಆರ್ ನಗರ.
ಹಾಂ, ಡ್ರಿಪ್ಪು ನೀವೇ ಮಾಡ್ಕೊಂಡಿದ್ದ ಎಲ್ಲ?
ಇಲ್ಲ, ನಾವೆಲ್ಲ ಮಾಡಿ.
ತೋಟಗಾರಿಕೆ ಇಲಾಖೆಯಿಂದ ಏನು ದುಡ್ಡು ಬಂದಿಲ್ವಾ?
ಯಾತಕ್ಕೆ ಅವೆಲ್ಲ ನೀನು ತಗೊಳ್ಳಿ.
ಇದು ಬಾಳೆ ನೆಡಕ್ಕೆ ಬತ್ತದ ಹಣ ಕೊಡ್ತಾರೆ.
ಅದೇ ಕೊಡ್ತಾರೆ ಗೊತ್ತು.
ಹಾಂ,
ಎಂಬತ್ತು ಸಾವಿರ ಬರ್ತದೆ ಎಕರೆಗೆ.
ಅವು ಬರ್ತದೆ ಫಸ್ಟ್ ಕ್ಲಾಸಾಗಿ
ಮಣ್ಣು ಬಿಟ್ಟರು ಸಾಕಲ್ಲ ನೇಗಿಲ.
ಹೊಡಿಬೋದು ನಾಳೆ.
ಇದು ಹುಳ ಹೊಡೆದ್ಬಿಟ್ಟು ರೋಟ್ರಿ ಹೊಡೆಸ್ಬಿಟ್ಟು ಆಮೇಲೆ ಸಾಲ ಹೊಡ್ಸಿದ್ದು ಸಿಂಗಲ್ ಸಾಲ.
ಹಾಂ, ಹ್ಞೂ, ಚೆನ್ನಾಗಿ ಬೆಳೆದಿದ್ರಿ. ಈಗ ಏನೇನು ಗೊಬ್ಬರ ಕೊಟ್ಟಿದ್ದೀರಿ ಇದಕ್ಕೆ?
ಅಲ್ಲ, ಇದು ಅಲ್ಲಿ ಕಾಣ್ತಾ ಅಲ್ಲಿ ತೋಟ, ಕರೆಂಟ್ ಮನೆ ಗಂಟ್ಲು
ಹ್ಞೂ, ಕರೆಂಟ್ ಮನೆ ತನಕನಾ? ಓ, ಅಲ್ಲಿ ಫುಲ್ಲು ನೋಡ್ಕೊಬರೋಣ ಅದು ಆ ತೋಟನೂ
ಅಲ್ಲಿ ಕಾಣುತ್ತೆ. ಹಾಂ, ಇದೇ ಬಾಯಿ
ಯಾವ ಕಡೆ. ಟೋಟಲ್ ಎಷ್ಟು ಗಿಡ ಹಾಕಿದ್ದೀರಾ?
ಒಂದು ಸಾವಿರ
ಒಂದು ಸಾವಿರ. ಹಿಂಗೆ ಹಿಂಗೆ ಸಾಲ ಎಷ್ಟು ಅಡಿ ಇರೋದು?
ಒಂದು ಐದು ಬರ್ಬೋದು.
ಹ್ಞೂ,
ಏನು ನಾನು ನಿಮ್ಮ ಕಿಳಿಸ್ತಾರೆ ಯಾರನ್ನ.
ಶುಂಠಿ ಏನು ರೇಟ್ ಅಣ್ಣ ಈಗ?
ಇದು ಅದೇ ಮೂರು ಒಳಕ್ಕೆ ಎರಡೂವರೆ ಮೇಕೆ.
ಎರಡೂವರೆ ಮೇಲೆ ಮೂರೊಳಿಕೆ. ಲಾಭ ಆಯ್ತಾ ಶುಂಠಿ?
ಹಾಂ,
ಶುಂಠಿ ಲಾಭ ಆಯ್ತಾ?
ಖರ್ಚು ಹಂಗಿದೆ, ಲಾಭನೂ ಹಂಗಿದೆ.
ಹ್ಞೂ
ಎಕರೆಗೆ ಮೂರು ಲಕ್ಷ ಖರ್ಚು ಬೇಕು, ಹೊಡೆದ್ರೆ ಹತ್ತು ಹನ್ನೆರಡು ಲಕ್ಷ ಆಯ್ತದ.
ಹ್ಞೂ ಹಾಂ, ಮೂರು ಲಕ್ಷ ಖರ್ಚು ಮಾಡಿದ್ರೆ ಹನ್ನೆರಡು ಬರ್ತದೆ ಹೊಡೆದ್ರೆ.
ಹಾಂ,
ರೇಟ್ ಇಲ್ಲ ಅಂದರೆ
ಖರ್ಚಿಂದಾರ ಬಂದೇ ಬರ್ತದೆ.
ಹಂಗಾರೆ ಸರಿ.
ಇದೇನು ಮೋಸ ಏನಿಲ್ಲ.
ಹ್ಞೂ,
ಮಳೆ ಜಾಸ್ತಿ ಆಗ್ಬಿಡ್ತಲ್ಲ, ಇನ್ನೂ ಗಿಡ ಬರೋದು.
ಹೌದು. ಈಗ ಏನು ಇನ್ನು ಏನೇನು ಗೊಬ್ಬರ ಕೊಟ್ಟಿದ್ದೀರಾ?
ಈಗ ಭೂಮಿ ಸುಧಾರಣೆ ಕೊಟ್ಟಿನಿ ಎರಡು ದಪ್ಪ.
ಹ್ಞೂ
ಆಮೇಲೆ ಯಾವ್ಯಾವ ಒಂದು ನಾಲ್ಕು ದಪ್ಪ ಟ್ರೆಂಚಿಂಗ್ ಮಾಡಿದ್ದೀನಿ, ಒಂದು ಎರಡು ದಪ್ಪ ಗೊಬ್ಬರ ಕೊಟ್ಟಿದ್ದೀನಿ.
ಹ್ಞೂ ಇದು ನಿಮ್ದೇನಾ?
ಹಾಂ, ಇದು ಆಲೆ ಎರಡನೇ ಎರಡು ವರ್ಷ ಆಯ್ತು ನೆಟ್ಟಿ, ಈಗ ಎರಡನೇ ಬ್ಯಾಚ್.
ಎರಡು ವರ್ಷ. ಓ, ಇದು ಸರಿ ಸೂಪರ್ ಬಿಡಿ. ಅದು ಏಕ ಹೋಗ್ಬಿಟ್ಟು ತಿರಿಕ ಬರೋದು.
ಹಾಂ,
ಅದೇ ಚಿಕ್ಕ ಚಿಕ್ಕ ಗದ್ದೆಗಳು.
ಪೈಪದೆ
ಓ
ಹೆಂಗೆ ಮಾಡಬೇಕು ಅಂದರೆ ಇಲ್ಲಿ ಹೋಗಿ ಆ ಪೈಪ್ ಗಂಟೆ ಹೋಗಿ ತಿರ್ಗಿ ರಿವರ್ಸೇ ಬರ್ಬೇಕು.
ಹೌದಾ? ಒಂಚೂರು ಪೈಪ್ ತೆಗಿಯಕ್ಕಾಗಲ್ವಾ?
ತಿರ್ಗಿ ಎಲ್ಲ ಗಂಟೆ ಹೋಗಿ
ಅಯ್ಯೋ, ಮೂರು ಪೈಪ್ ಅಲ್ವಾ, ತೆಗ್ದ್ಬಿಡಿ, ಆಗ ಬೇಗ ಆಯ್ತದೆ.
ಹಾಂ, ಇದು ಸಾಲ ಅಗಲ ಹೊಡೆಯುತ್ತೆ, ಯಾಕೆಂದ್ರೆ ತೆಂಗಿನ ಮರದ ಕೇಸ್ಕಾಗ್ಬಿಡುತ್ತೆ ಅಂದ್ಬಿಟ್ಟು.
ಹೌದೌದೌದು, ಕರೆಕ್ಟ್ ಬಿಡಿ, ಒಳ್ಳೆ ಕೆಲಸ ಮಾಡಿದ್ದೀರಿ.
ಆಮೇಲೆ ತೆಂಗಿನ ತೋಟದಲ್ಲಿ ಫ್ರೀಯಾಗೇ ಇರಬೇಕು ಗಿಡ.
ಹ್ಞೂ, ಒಳ್ಳೆ ಜಾಗನೂ ಐತೆ, ನೆರಳು ಬರ್ತದೆ. ಎಷ್ಟಡಿ ತೆಂಗಿರೋದು ನಿಮ್ಮದು?
ಮೂವತ್ತಡಿ.
ಹಿಂಗು ಹಿಂಗು ಪೂರ್ವ ಪಶ್ಚಿಮನೂ ಮೂವತ್ತು, ಹಿಂಗು ಮೂವತ್ತಾ?
ಹಾಂ,
ದಕ್ಷಿಣ ಉತ್ತರ.
ನೋಡಿ ಇವು ಎರಡು ಗಿಡ ದಡದಲ್ಲಿ ಬಿದ್ದಿರೋದಕ್ಕೆ ಏನು ಇಲ್ಲ.
ಹೌದಲ್ವಾ? ಗಾಳಿ ಬೆಳಕು ಚೆನ್ನಾಗಿ ಬಂದರೆ ಈ ಥರ ಬರ್ತದೆ.
ಗಾಡಿ ಬೀಳ್ಕೊಂತಲ್ಲ, ಅವ್ರು ಹೇಳ್ತಾರಲ್ಲ ಮೇಲೆ ನಡಿ ಮೇಲೆ ನಡಿ ಅಂತ.
ಹಾಂ
ಮೇಲೆ ಇರೋದಕ್ಕೆ ಗಿಡಗಳು ಮೇಲೆ ಎಲ್ಲವೇ.
ಹಾಂ
ಅವ್ರ ಐದನೇ ಸಿಂಗಲ್ ನೆಗ್ಲ ಎಲ್ಲಿ ಎತ್ತಿ ಹೊಡೆದಾನೆ ಅಲ್ಲಿ ಗಿಡ ಸೂಪರ್ ಆಗಿ ಹೊಡೆದ.
ಹಾಂ, ಹೌದಾ?
ಹಾಂ, ಅಲ್ಲಿ ಸಪ್ಪೆ ಮಣ್ಣು ಏನಿರಲ್ವಲ್ಲ, ಅದಕ್ಕೆ ನಾವು ಹೊರಗೆ ಕೊಟ್ಕೊಂಡು ಮೇಕೆ ಇಳಿಸ್ಬೇಕು.
ಬಗದ್ ನೆಟ್ರೆ ಪ್ರಾಬ್ಲಮ್ ಇದು? ಓ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ, ಕಲ್ಗಿಲ್ ಸಿಕ್ತಾಗ ಮೇಕೆತ್ತಾರಲ್ಲ ನೇಗ್ಲು, ಆಗ ಇಷ್ಟು ಚೆಂದ.
ಅದಾದ್ರೆ ಅದೇ ತಗೊಂಡಿರ್ತದೆ. ಪೈಪ್ಗಳೆಲ್ಲ ನಾನೇ ಮೇಕೆ ಎತ್ತಿಸ್ದೆ. ಪೈಪ್ ಗಿಪ್ ಇರ್ತಾವಲ್ಲ ಅಲ್ಲಿ ಮೇಕೆ ಎತ್ತಿಸ್ತಾರೆ.
ಹ್ಞೂ, ಸರಿ ಅಣ್ಣ, ಆಯಿತು, ನಾಳೆ ಬರ್ತೀನಿ ಬಿಡಿ.
ಎಷ್ಟು?
ಹ್ಞೂ, ತಿಂಡಿ ತಿನ್ಕೊ ಬಂದ್ಬಿಡ್ತೀನಿ ಒಂದು ಎಂಟು ಗಂಟೆಗೆ.
ಹಾಂ, ಈ ಥರ ಪೈಪ್
ಹ್ಞೂ ಹ್ಞೂ,
ಗೊಬ್ಬರ ಸುರಿಸ್ಬಿಟ್ಟು ಹೊಡ್ಕೊಡು.
ಆಯಿತು. ನಮ್ಮ
ಈಗಲ್ಲ, ಇನ್ನೊಂದು ತಿಂಗಳು ಬಿಟ್ಕೊಂಡು
ಬಾಳೆ, ಹಾಂ, ಮಣ್ಣು ಒಳ್ಳೆ ಸೂಪರ್ ಆಗೈತೆ ನಿಮ್ದು ಇಲ್ಲಿ ನೋಡಿ.
ಗೊಬ್ಬರ. ಹ್ಞೂ, ಕಲ್ಲಿಲ್ಲ ಮಾತ್ರ.
ಹಾಂ, ಚೆನ್ನಾಗೈತೆ.
ನಿಮ್ಮದು ಹನುಮಂತಪುರನಿಯಾ?
ಹ್ಞೂ,
ಅಲ್ಲಿಂದಲೇ ಇಲ್ಲಿ ಮನೆ ಕಟ್ಕೊಂಡು ಹೋಗೋದು ಬಸ್ ಇರೋದು.
ಊರು. ಹಾಂ ಹಾಂ
ಛತ್ರದ ಊರೊಳಗೆ ಹೋದೆ, ಹುಡಿಕಂದ್ರೆ ಅಲ್ಲೆಲ್ಲೂ ಸಿಗ್ತಾವದ.
ಹಾಂ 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 ಹಾಂ,
ಒಯ್ಯಿನ್ ಕೇಳಿದೆ, ಒಬ್ಬ ದನ ಹುಟ್ಕೋಯ್ತಿದ್ದ. ಆ ಒಯ್ಯೇ ಹೇಳ್ದ ಆಗ, ಅಲ್ಲಿ ಉಪ್ನೇರೆ ಹೊಲ್ತಕ್ಕೆ ಹೋಗು, ಅಲ್ಲಿಂದ ಅವರು ಓಡಿಸ್ತಾ ಬರ್ತಾರೆ ಅಂತ.
ಸರಿ ಅಣ್ಣ, ಆಯಿತು. ತೆಂಗಲ್ಲಿ ಪರವಾಗಿಲ್ವಾ, ಆದಾಯ ಆಯ್ತಾ?
ತೆಂಗಲ್ಲಿ ಒಳ್ಳೆ ಆದಾಯ ಅಲ್ವಾ?
ಹೌದಾ? ಎಷ್ಟು ಮರ ಐತೆ ನಿಮ್ಮದು ಟೋಟಲ್ಲು?
ನಮ್ಮದು ಒಂದು ನಾನ್ನೂರು ಗಿಡ ಆಯ್ತು,
ನಾನ್ನೂರು. ಎಷ್ಟು ಎಕರೆಗೆ?
ಐದು.
ಐದು ಎಕರೆ.
ಹ್ಞೂ, ಈ ಆ ಸಣ್ಣ ಸೊಸಿ ಫಸ್ಲು ಬಿಡವು ಎಲ್ಲ ಸೇರಿಸ್ಕೊಂಡ್ರೆ
ಸರಿ. ಹ್ಞೂ ಹ್ಞೂ, ಒಂದು ಎಕ್ರೆಲಿ ಎಷ್ಟು ಬರ್ಬೋದು?
ತೆಂಗಿನ ಗಿಡ ಒಂದು ಎಕರೆಗೆ ಐವತ್ತು ನಲ್ವತ್ತು ನೆಡ್ಬೋದು.
ಹಾಂ, ನಲ್ವತ್ತು.
ಹ್ಞೂ,
ಆ ನಲ್ವತ್ತು ಮರದಲ್ಲಿ ಎಷ್ಟು ಆದಾಯ ಬರ್ ಬರ್ತದೆ, ಖರ್ಚು ಎಷ್ಟು ಬರ್ತದೆ?
ಖರ್ಚೇನು ಜೀರೋ ಖರ್ಚು, ಆದಾಯ ಫಸ್ಲು ಬಂದರೆ ಒಂದು ನಲ್ವತ್ತು ಮರಕ್ಕೆ ಕ್ಲೀನಾಗಿ ಫಸ್ಲು ಬಂದರೆ ವರ್ಷಕ್ಕೆ ಒಂದು ಎರಡು ಲಕ್ಷ ಆಯ್ತು.
ಹಾಂ, ಎರಡು ಲಕ್ಷ ನಲ್ವತ್ತು ಮರಕ್ಕೆ.
ಹ್ಞೂ,
ಹ್ಞೂ, ನೀವು ಎಳ್ನೀರು ಕುಯ್ಸೋದು, ಕಾಯಿ ಇದು ಮಾಡೋದು, ಸೇಲ್ ಮಾಡೋದು?
ಎಳ್ನೀರು
ಹಾಂ, ಗೊಬ್ಬರ ಬಿಡ್ಸವ್ರೆ ಅಡಿಕೆ. ಓ, ಇದೇನು ಉಳ್ಸೆ ಎಲ್ಲ ಇಷ್ಟೊಂದು ಹಳೆ ಬೆಳೆದ್ಬಿಟ್ಟೈತೆ.
ಅದಕ್ಕೆ ಏನಾಗಲ್ಲ ಗೊಬ್ಬರ.
ಗೊಬ್ಬರ ಆಯ್ತದೆ. ಇದೆಲ್ಲ ಕಾಂಗ್ರೆಸ್ ಎಲ್ಲ ಬೀಜ ಆಗ್ಬಿಟ್ಟೈತೆ.
ಹಾಂ.
ಇದನ್ನ ಅಲ್ಲಲ್ಲೇ ಹೊಡೆದು ಮಂಕ್ ಮಾಡಿ ಆಮೇಲೆ ಉರುಳಿ ಅಪ್ಸೆಂಡ್ ಬೆಲ್ಲ ಚೆಲ್ಬೇಕಿದ್ಕೆ. ಆಗ ಒಳ್ಳೆ ಮಲ್ಚಿಂಗ್ ಆಗಿ ಗೊಬ್ಬರ ಆಯ್ತದೆ. ಕೇರ್ನಗರ ಕಡೆ ಎಲ್ಲ ಹಂಗೆ ಮಾಡ್ತಾರೆ.
ಹ್ಞೂ.